ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥವರ ಪೂರ್ವಜರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಯಾರ್ಯಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಅವರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ, ಜನಸಂಘ, RSS, Hindu Mahasabha ಇದೆ. ಅದನ್ನ ಪುನಃ ಪುನಃ ಅವರು ಉಚ್ಚರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಬಿನ್ ಲಾಡೆನ್ ಜಯಂತಿ ಮಾಡಲಿ, ಪಾಕಿಸ್ತಾನದ ಜಯಂತಿ ಮಾಡಲಿ ಅಂತ ವಿರೋಧ ಪಕ್ಷ ನಾಯಕ.
ಅದೇ ಇವರು ಲಾಲ್ ಕೃಷ್ಣ ಅದ್ವಾನಿ ಅವರು ಹೋಗ್ಬಿಟ್ಟು ಲಾಹೋರಲ್ಲಿ, ಮತ್ತೆ ನರೇಂದ್ರ ಮೋದಿ ಅವರು ನವಾಜ್ ಶರೀಫ್ ಅವರ ಮೊಮ್ಮಗಳ ಬರ್ತ್ಡೇಗೆ ಹೋಗ್ಬಿಟ್ಟು ಬಿರಿಯಾನಿ ತಿಂದ್ಬಿಟ್ಟು ಶೆರ್ವಾನಿ ಹಾಕೊಂಡ್ ಬಂದ್ರಲ್ಲ, ಅವ್ರಿಗೋಗಿ ಹೇಳಿ. ಏನಾದ್ರು ಕೇಳ್ಬೇಕಾ?
ಎಲ್ಲ ಸಮಾಧಾನ ಮಾಡ್ಕೊಂಡಿದ್ರು. ಮತ್ತೆ ಹೇಳಿ ಸಿದ್ದರಾಮಯ್ಯ ಮತ್ತೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಹೇಳೋ ಮೂಲಕ
ಕಿಂಗ್ is alive ಅಂತ ಬೈರತಿ ಸುರೇಶ್ ಅವರು. ಅಂದ್ರೆ ಮುಂದಿನ ನಾಯಕತ್ವವನ್ನ ನಾವೇ ನಿರ್ಧಾರ ಮಾಡ್ತೀವಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ಮತ್ತೆ ಗೊಂದಲ ಉಂಟು ಮಾಡ್ತಿದ್ದಾರೆ.
ಇದಕ್ಕೆಲ್ಲ ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್
ಪದೇ ಪದೇ ಚರ್ಚೆ ಆಗ್ತಾ ಇದ್ರು ಹೈಕಮಾಂಡ್ ನಾಯಕರು ಇನ್ನೂ ಸೈಲೆಂಟ್ ಆಗಿದ್ದಾರಲ್ಲ ಸರ್.
ಯಾರು ಹೇಳಿದ್ದು? ಹೈಕಮಾಂಡ್ ಏನ್ ಹೇಳ್ಬೇಕೆಲ್ಲ ಹೇಳಿದೆ. ಇವ್ರ ಉತ್ತರ ಮತ್ತು ಪ್ರತ್ಯುತ್ತರಗಳು ಬರ್ತಾ ಇಲ್ಲ ಇಲ್ಲ ಯಾವ ನಾಯಕರಿಗೂ ಗೊಂದಲ ಇಲ್ಲ. ನಿಮಗೆ ಮಾತ್ರ ಮನೋರಂಜನೆ ಇದೆ. ಅದನ್ನ ಸಂತೋಷ ಬಿಡಿ, ಮುಂದುವರ್ಸಿ.
ಮುಂದುವರಿಸಿ.
ಹಿಂಗೆ ಮುಂದುವರಿಸ್ತಾ ಇರ್ತಾರೆ ಮನರಂಜನೆ.
ನಾವು ಬೇರೆ ತರ
ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥವರ ಪೂರ್ವಜರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಯಾರ್ಯಾರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು ಅವರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ, ಜನಸಂಘ, RSS, Hindu Mahasabha ಇದೆ. ಅದನ್ನ ಪುನಃ ಪುನಃ ಅವರು ಉಚ್ಚರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ.
ಬಿನ್ ಲಾಡೆನ್ ಜಯಂತಿ ಮಾಡಲಿ, ಪಾಕಿಸ್ತಾನದ ಜಯಂತಿ ಮಾಡಲಿ ಅಂತ ವಿರೋಧ ಪಕ್ಷ ನಾಯಕ.
ಅದೇ ಇವರು ಲಾಲ್ ಕೃಷ್ಣ ಅದ್ವಾನಿ ಅವರು ಹೋಗ್ಬಿಟ್ಟು ಲಾಹೋರಲ್ಲಿ, ಮತ್ತೆ ನರೇಂದ್ರ ಮೋದಿ ಅವರು ನವಾಜ್ ಶರೀಫ್ ಅವರ ಮೊಮ್ಮಗಳ ಬರ್ತ್ಡೇಗೆ ಹೋಗ್ಬಿಟ್ಟು ಬಿರಿಯಾನಿ ತಿಂದ್ಬಿಟ್ಟು ಶೆರ್ವಾನಿ ಹಾಕೊಂಡ್ ಬಂದ್ರಲ್ಲ, ಅವ್ರಿಗೋಗಿ ಹೇಳಿ. ಏನಾದ್ರು ಕೇಳ್ಬೇಕಾ?
ಎಲ್ಲ ಸಮಾಧಾನ ಮಾಡ್ಕೊಂಡಿದ್ರು. ಮತ್ತೆ ಹೇಳಿ ಸಿದ್ದರಾಮಯ್ಯ ಮತ್ತೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿ ಅಂತ ಹೇಳೋ ಮೂಲಕ
ಕಿಂಗ್ is alive ಅಂತ ಬೈರತಿ ಸುರೇಶ್ ಅವರು. ಅಂದ್ರೆ ಮುಂದಿನ ನಾಯಕತ್ವವನ್ನ ನಾವೇ ನಿರ್ಧಾರ ಮಾಡ್ತೀವಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ಮತ್ತೆ ಗೊಂದಲ ಉಂಟು ಮಾಡ್ತಿದ್ದಾರೆ.
ಇದಕ್ಕೆಲ್ಲ ಹೈಕಮಾಂಡ್ ತೀರ್ಮಾನ ಅಂತಿಮ. ಹೈಕಮಾಂಡ್
ಪದೇ ಪದೇ ಚರ್ಚೆ ಆಗ್ತಾ ಇದ್ರು ಹೈಕಮಾಂಡ್ ನಾಯಕರು ಇನ್ನೂ ಸೈಲೆಂಟ್ ಆಗಿದ್ದಾರಲ್ಲ ಸರ್.
ಯಾರು ಹೇಳಿದ್ದು? ಹೈಕಮಾಂಡ್ ಏನ್ ಹೇಳ್ಬೇಕೆಲ್ಲ ಹೇಳಿದೆ. ಇವ್ರ ಉತ್ತರ ಮತ್ತು ಪ್ರತ್ಯುತ್ತರಗಳು ಬರ್ತಾ ಇಲ್ಲ ಇಲ್ಲ ಯಾವ ನಾಯಕರಿಗೂ ಗೊಂದಲ ಇಲ್ಲ. ನಿಮಗೆ ಮಾತ್ರ ಮನೋರಂಜನೆ ಇದೆ. ಅದನ್ನ ಸಂತೋಷ ಬಿಡಿ, ಮುಂದುವರ್ಸಿ.
ಮುಂದುವರಿಸಿ.
ಹಿಂಗೆ ಮುಂದುವರಿಸ್ತಾ ಇರ್ತಾರೆ ಮನರಂಜನೆ.
ನಾವು ಬೇರೆ ತರ.